ಏನು ಹೇಳಿ, ಬಂದವರೆಲ್ಲ ನಮ್ ನೋಡೋದೇ ಇಲ್ಲ ಗುರು, ನಮ್ಮ ಗಾಡಿನೇ ನೋಡ್ತಾರೆ. ನಾವು ಚೆನ್ನಾಗಿಲ್ವಾ? ಇಲ್ಲ ಬ್ರೋ, ಯಾರು ಬ್ರೋ isuzu ಹಿಂಗೆ ಮಾಡ್ಸವನೆ? ಅಯ್ಯೋ, ನೆಕ್ಸ್ಟ್ ಲೆವೆಲ್. ಪಂಜಾಬ್ ಗಾಡಿ ಯಾವುದೋ ನೆಕ್ಸ್ಟ್ ಲೆವೆಲಾಗಿ ಮಾಡ್ಸೋ ನ್ಯೂಸಸ್ ಮಾತ್ರ. ಆ್ಯಕ್ಚುಲಿ ಇದು ಪಂಪೂರು ಸ್ನೇಹಿತರೆ, ಇದು ಆ್ಯಕ್ಚುಲಿ ಸ್ಯಾಫ್ರಾನು ಕೇಸರಿಗೆ ಇದಕ್ಕೆಲ್ಲ ಫೇಮಸ್ ಇದು. ಇಲ್ಲಿ ಕಾಶ್ಮೀರಿನ ಪ್ಯೂರೆಸ್ಟ್ ಸ್ಯಾಫ್ರಾನ್ ಸಿಗುತ್ತೆ. ಓ ನೋಡ್ರಿ ಜಾಲಿ ಅಂತ ಸ್ನೇಹಿತರೆ, ಇದೆ ದಾಲ್ ಲೇಕು. ಲೆಫ್ಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ ಇದೆ. ಮೇ ಬಿ ನಾವು ಆ ಕಡೆ ದಡಕ್ಕೆ ಹೋಗ್ಬೇಕು ಅಂತ ಅನ್ಸುತ್ತೆ. ಹೇಳಿ ಬ್ರೋ, ಇವ್ರಿಗೆಲ್ಲ ಎಷ್ಟು ಬಾರ್ಡರ್ ಕಾನ್ಫ್ಲಿಕ್ಟ್ಸ್ ಇರುತ್ತೆ ನೋಡ್ರಿ ಗುರು. ಆ ಆ್ಯಟಿಟ್ಯೂಡು, ಆ ಗತ್ತು, ಆ ಸ್ಟೈಲು, ಅವ್ರ ಕಂಡ್ರೆ ಈ ನೋಡಿದ್ರೆ ಏನೋ ಒಂಥರ ಕೂಲ್, ಮೈಯಲ್ಲಿ ಕೂಲೆಲ್ಲ ನಿಂತ್ಕೊಬಿಡ್ತಾ ಇದ್ದಪ್ಪ. ಯಾರೋ ನೋಡ್ತಾವಳು ಬ್ರೋ ಕಾರಲ್ಲಿ ನಿಮ್ಮನ್ನೇ, ಆ ಕಾರಲ್ಲಿ ಶವರ್ಲೆಟ್ ಕಾರಲ್ಲಿ ನಿಮ್ಮನ್ನೇ ನೋಡ್ತಾವಳು ಯಾರೋ. ಕಿತ್ಕೊ ತಿನ್ನೋಕೆ ಹೋದ್ರೆ ಕಲ್ಲಲ್ಲಿ ಹೊಡಿತಾರಲ್ಲ, ಏನು ಮಾಡೋಣ? ನೋಡಿಲ್ಲ ಬ್ರೋ, ಯಾರು ಬ್ರೋ isuzu ಹಿಂಗೆ ಮಾಡ್ಸವನೆ? ಅಯ್ಯೋ, ನೆಕ್ಸ್ಟ್ ಲೆವೆಲ್. ಪಂಜಾಬ್ ಗಾಡಿ ಯಾವುದೋ ನೆಕ್ಸ್ಟ್ ಲೆವೆಲಾಗಿ ಮಾಡ್ಸೋ ನ್ಯೂಸಸ್ ಮಾತ್ರ. ಏನು ಹೇಳ್ರಿ, ಮಸ್ತಾಗೈತೆ. ನನಗೂ ಒಂದು ಆಸೆ ಐತೆ ಗುರು, ಈ isuzu ತೊಗೊಂಡು ಫುಲ್ ಆಫ್ ರೋಡ್ ಸೆಟಪ್ ಮಾಡಬೇಕು ಅಂತ. ಯಾವಾಗ ನನ್ಸಾಯ್ತೈತೋ ಗೊತ್ತಿಲ್ಲ, ಬಟ್ ಮಾಡ್ತೀನಿ, ಆದಷ್ಟು ಬೇಗನೆ ಮಾಡ್ತೀನಿ. C R P F C R P F ಎಲ್ಲಿ ನೋಡಿದ್ರು ಸಿ ಆರ್ ಪಿ ಎಫ್. ಏನು ಹೇಳಿ, ಎಲ್ಲಿ ನೋಡಿದ್ರು ಅವರೇ. ಆರಾಮ್ಸೆ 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 ಜಾವ್, ಆರಾಮ್ಸೆ ಜಾವ್, ಕೋಯಿ ದಿಕ್ಕತ್ ನೈ. ಅಣ್ಣ ಎಲ್ಲಿ ಬತ್ತಿ ಅಣ್ಣ? ಹಾಂ, ಸೆಂಟ್ರ್ ರೋಡಲ್ಲಿ ಬರ್ತಾವನೆ.
ಏನು ಹೇಳಿ ಬ್ರೋ, ಇವ್ರಿಗೆಲ್ಲ ಎಷ್ಟು ಬಾರ್ಡರ್ ಕಾನ್ಫ್ಲಿಕ್ಟ್ಸ್ ಇರುತ್ತೆ. ನಮ್ಗೆ ಆಯಾಗಿ ಸಿಕ್ಕಿರೋ ಜೀವನ ಕೆಲವರು ಹೆಂಗೆಲ್ಲ ಮಿಸ್ಅಂಡರ್ಸ್ಟ ಮಿಸ್ಯೂಸ್ ಮಾಡ್ಕೋತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಪಾಪ ಎಷ್ಟೆಷ್ಟು ಅರ್ಧ ಅರ್ಧ ಕಿಲೋಮೀಟ್ರಿಗೆ ಒಂದೊಂದು ಕಿಲೋಮೀಟ್ರಿಗೆ ಸಿ ಆರ್ ಪಿ ಎಫ್ ಅವರು ಪ್ರೊಟೆಕ್ಷನ್ ಕೊಡ್ತಾವ್ರೆ. ನಾವು ಇಂಡಿಯಾ ಅಲ್ಲಿ ಬೆಂಗಳೂರಲ್ಲಿ ಮಲ್ಕೊಂಡಿದ್ದೀವಿ ಆರಾಮಾಗಿ, ಆದ್ರೂ ನಮ್ಮ ಲೈಫ್ನ ಎಷ್ಟೆಲ್ಲ ಮಿಸ್ಯೂಸ್ ಮಾಡ್ಕೋತಾ ಇದ್ದೀವಿ. ಇಲ್ಲಿಗೆ ಬರಬೇಕು ನೀವು, ಇವ್ರ ಕಷ್ಟ ಎಲ್ಲ ನೋಡಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ ನಾವೆಷ್ಟು ಏನೋ ನಮ್ಮ ಲೈಫ್ನ ಎಷ್ಟು ಮಿಸ್ಯೂಸ್ ಮಾಡ್ತಾ ಇದ್ದೀವಿ ಅಂತ. ಪಾಪ ರೋಡಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು ಏನು ಹೇಳಿ. ಇಲ್ಲಿ ನೋಡ್ರಿ ಗುರು ಹೆಂಗೈತೆ, ಎಲ್ಲಿ ನೋಡ್ರು ಹಚ್ಚ ಹಸಿರು, ನಮ್ಮ ಇಂಡಿಯಾದಲ್ಲಿರೋ ಫ್ಲ್ಯಾಗ್ ಥರ. ಸಿ ಆರ್ ಪಿ ಎಫ್ ಅವರು ಪ್ರೊಟೆಕ್ಷನ್ ನೋಡಿ ಏನು ಹೇಳಿ ಪಾಪ ಅವ್ರು ನೋಡಿದ್ರೆ ನಿಜ ಗ್ರೇಟು ಗುರು, ನೀವೆಲ್ಲ ಒಂದು ಹ್ಯಾಟ್ಸ್ ಆಫ್ ನಿಮಗೆ. ಏನೈತೆ ಹೇಳ್ರಿ ಸ್ನೇಹಿತರೆ, ಇದೆಲ್ಲ ಹಸಿರು ನಿಜ ಏನು ಹೇಳಿ, ಇದೆಲ್ಲ ಏನು ಮಸ್ತಾಗೈತೆ. ಇದೆಲ್ಲ ನೋಡಬೇಕು ಸ್ನೇಹಿತರೆ, ಇದೆಲ್ಲ ಬಂದು ಕಣ್ಣಾರೆ ನೋಡ್ಬೇಕು ನೀವು, ಆವಾಗೇ ನಿಮ್ಗೆ ಈ ವೈಬ್ಸ್ ಅರ್ಥ ಆಗೋದು. ನೋಡ್ರಿ ಲೆಫ್ಟ್ ಸೈಡು ವ್ಯೂ ನೋಡ್ರಿ ಹೆಂಗೈತೆ, ಏನು ಕ್ರೇಜಿಯಾಗಿ ನೋಡ್ರಿ. ಎಸ್ಕಾಟ್ ಮಾಡ್ತಾವ್ರೆ ಆರ್ಮಿ ಅವ್ರನ್ನ. ಸೊ ಅದಕ್ಕೆ ನಿಲ್ಸಿ ನಿಲ್ಸಿ ಕಳಿಸ್ತಾ ಇದ್ದ ನಿಲ್ಸಿ ನಿಲ್ಸಿ ಕಳಿಸ್ತಾವ್ರೆ. ಅವ್ರು ಮುಂದಕ್ಕೆ ಹೋದಂಗೆ ಹೋದಂಗೆ ನಮ್ಮನ್ನು ಬಿಡ್ತಾರೆ. ಸೊ ಅವ್ರಿಗೇನು ಹಾರ್ಮ್ ಆಗಬಾರ್ದು ಅಂತ ಇದನ್ನು ಮಾಡ್ತಾರೆ. ಎಸ್ಕಾರ್ಟ್ ಮಾಡೋದು ಅಂದರೆ ಇದೇ ಸ್ನೇಹಿತರೆ, ಅವ್ರು ಹೋಗೋವರೆಗೂ ತಡೆದು ಆಮೇಲೆ ನಮ್ಮನ್ನ ಬಿಡ್ತಾರೆ. ಇದನ್ನೇ ಎಸ್ಕಾರ್ಟ್ ಅಂತ ಅಂತಾರೆ. ಏನು ಹೇಳಿ ನೋಡ್ರಿ ಗುರು, ಆ ಆ್ಯಟಿಟ್ಯೂಡು, ಆ ಗತ್ತು, ಆ ಸ್ಟೈಲು, ಅವ್ರ ಕಂಡ್ರೆ ಈ ನೋಡಿದ್ರೆ ಏನೋ ಒಂಥರ ಕೂಲ್, ಮೈಯಲ್ಲಿ ಕೂಲೆಲ್ಲ ನಿಂತ್ಕೊಬಿಡ್ತಾ ಇದ್ದಾವೆ. ಯಾರೋ ನೋಡ್ತಾವಳು ಬ್ರೋ ಕಾರಲ್ಲಿ ನಿಮ್ಮನ್ನೇ, ಆ ಕಾರಲ್ಲಿ ಶವರ್ಲೆಟ್ ಕಾರಲ್ಲಿ ನಿಮ್ಮನ್ನೇ ನೋಡ್ತಾವಳು ಯಾರೋ.
ಬನ್ನ ಅಶೋಕ. ಏನ್ ಹೇಳೈತಿ ಮನೆಗಳು ನೋಡಿ ಬ್ರೋ, ಏನ್ ಸಖತ್ತಾಗೈತೆ. ಅಯ್ಯ ಇವಳೆ ನೋಡಿ ಬ್ರೋ, ನೋಡ್ತಾವಳೆ. ಹಾಯ್. ಹಾ ಏನ್ ಹೇಳಿ, ಬಂದವರೆಲ್ಲ ನಮ್ ನೋಡೋದೇ ಇಲ್ಲ ಗುರು, ನಮ್ ಗಾಡಿನೇ ನೋಡ್ತಾರೆ. ನಾವು ಚೆನ್ನಾಗಿಲ್ವಾ? ಹಾ ಎಷ್ಟು ಸಿಂಪಲ್ ಆಗಿ ಏನ್ ಸಖತ್ತಾಗಿ ಮಾಡೋರು ನೋಡ್ರಿ. ಹಾ ಹಾ ಏ ಎಲ್ಲ ವುಡ್ಡಲ್ಲಿ ಕಟ್ಟವ್ರಪ್ಪ, ಏನ್ ಸಖತ್ತಾಗದೆ. ಆ್ಯಕ್ಚುಲಿ ಇದು ಪಂಪೂರು ಸ್ನೇಹಿತರೆ, ಇದು ಆ್ಯಕ್ಚುಲಿ ಸ್ಯಾಫ್ರಾನು ಕೇಸರಿಗೆ ಇದಕ್ಕೆಲ್ಲ ಫೇಮಸ್ ಇದು. ಇಲ್ಲಿ ಕಾಶ್ಮೀರಿನ ಪ್ಯೂರೆಸ್ಟ್ ಸ್ಯಾಫ್ರಾನ್ ಸಿಗುತ್ತೆ. ಯಾರು ಪ್ರೆಗ್ನೆನ್ಸ್ಗೆ ಸ್ಕಿನ್ಗೆ ಎಲ್ಲ ತುಂಬ ಯೂಸ್ಫುಲ್ಲು. ಯಾರನ್ನ ಬೇಕಿದ್ರೆ ಹೇಳಿ, ತಗೊಂಡು ಕೊರಿಯರ್ ಮಾಡ್ತೀನಿ. ಇವಾಗೆಲ್ಲ ಇನ್ನೊಂದು ವರ್ಷ ಆದಮೇಲೆ. ಇರ್ಬೋದು ಸಿ ಆರ್ ಪಿ ಎಫ್ ಅವ್ರದ್ದು ಗಾಡಿ ಇದು. ಹೋಗುತ್ತಾ? ಏನು ಹೇಳಿ ಹೆಂಗೈತಲ್ಲ ಗಾಡಿ, ಏನು ಡಿಫ್ರೆಂಟಾಗೈತೆ ಒಂಥರ ನೋಡ್ರಿ. ಯಾರು ಇವನು? ಇಂಡಿಯನ್ ಕೋಬ್ರಾ ಇವನು, ಯಾರೋ ಇವನು. ಬಿಟ್ಬಿಟ್ರ ಬ್ರೋ, ಹೋಗ್ತಾ ಇದ್ದೀರಾ? ಇಲ್ಲಿ ನೋಡ್ರಿ ಗುರು, ಇದೇನೋ ಮಾಡ್ತಾವ್ರೆ. ಯಾರು ಯಾರು ಗುರು ಅವರು ಕಾರಲ್ಲಿರೋರು? ಮೋದಿ ಇದ್ದಂಗೆ ಅವನು ಯಾರೋ ಗ್ಲಾಸ್ ಗೀಸ್ ಹಾಕೊಂಡು. ಇಲ್ಲಿಂದ ಆರು ಕಿಲೋಮೀಟ್ರ್ ತೋರಿಸ್ತೈತೆ ಬ್ರೋ. ನನಗೆ ಅಂದಾಜಿಲ್ಲ ಬ್ರೋ, ಗೊತ್ತಿಲ್ಲ ಎಷ್ಟೈತೆ ಅಂತ. ಸ್ನೇಹಿತರೆ, ಇದೆ ದಾಲ್ ಲೇಕು. ಲೆಫ್ಟ್ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ ಇದೆ. ಮೇ ಬಿ ನಾವು ಆ ಕಡೆ ದಡಕ್ಕೆ ಹೋಗ್ಬೇಕು ಅಂತ ಅನಿಸುತ್ತೆ.
ಅಲ್ಲಿ ಮೇ ಬಿ ಬೋಟ್ ಹೌಸು ಚೆನ್ನಾಗಿರುತ್ತೆ ಗುರು ಸ್ಟೇ ಮಾಡೋಕ್ಕೆ. ಆದರೆ ನಮ್ಮ ಗಾಡಿ ಗೀಡಿ ಇರೋದ್ರಿಂದ ಬೋಟ್ ಹೌಸ್ ಎಲ್ಲ ಪಾರ್ಕಿಂಗ್ ಎಲ್ಲ ಹಿಂಸೆ ಆಗೋದ್ರಿಂದ ನಾವು ನೋಡೋಣ, ರೂಮೇ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಅಕಸ್ಮಾತ್ ಏನಾದರೂ ಪಾರ್ಕಿಂಗ್ ಸಿಕ್ತಿ, ಏನಾದರೂ ಬೋಟ್ ಹೌಸ್ ಸಿಕ್ಕಿದ್ರೆ ಬೋಟ್ ಹೌಸ್ ಫಿಕ್ಸು. ನೋಡೋಣ ಯಾವ ಥರ ಆಗುತ್ತೆ, ಆ ಥರ ಮಾಡೋಣ. ಫ್ಯಾಮಿಲಿ ಜೊತೆ ಎಲ್ಲ ಬಂದರೆ ನೀವು ಬೋಟ್ ಹೌಸಲ್ಲಿ ಆರಾಮಾಗಿ ಸ್ಟೇ ಮಾಡ್ಬೋದು, ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ನಮ್ಮದು ಲಗೇಜ್ ಗಿಗೇಜ್ ಎಲ್ಲ ಜಾಸ್ತಿ ಇರೋದ್ರಿಂದ ಕಾರಣದಿಂದಾಗಿ ಬೋಟ್ ಹೌಸ್ ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ, ಏನು ಮಾಡೋದು ಅಂತ. ಆ್ಯಕ್ಚುಲಿ ನಮ್ಮ ಅಶೋಕಣ್ಣವ್ರು ಹೊಡ್ಕೊ ಹೋಗ್ಬಿಟ್ಟವ್ರೆ, ಈಗ ಎಲ್ಲವರೋ ಗೊತ್ತಿಲ್ಲ, ಅವ್ರನ್ನ ಬೇರೆ ಹುಡುಕ್ಬೇಕೀಗ. ಹಿಂದೆ ಮುಂದೆನೂ ಇರಲ್ಲ ಅಂತಾರೆ, ಹಾರ್ಬಿಟ್ಟವ್ರೆ. ಸೊ ಅವ್ರು ಇಲ್ಲೇ ಎಲ್ಲ ನಾ ಅವ್ರೇನೋ ಹುಡುಕ್ಬೇಕೀಗ. ಹಾಂ ನೋಡ್ಬೋದು ಆ್ಯಕ್ಟಿವಿಟೀಸು ಇಲ್ಲೆಲ್ಲ ಐತೆ. ಓ ನೋಡ್ರಿ ಜಾಲಿ, ಫುಲ್ ಜಾಲಿ ಮಾಡಿಸ್ತಾವ್ರೆ. ಏ ಏನು ಅವರೇ ಓಡಿಸ್ತಾವ್ರೆ ಪಾಪ, ಹುಡುಗನ ಕೊಟ್ಟರೆ ಏನೋ ಒಂಥರ ಖುಷಿ. ಏ ಇವ್ರು ಇವ್ರು ಓಡಿಸಿದ್ರೆ ಏನು ಬಂತು? ನಮ್ಮ ಅಶೋಕಣ್ಣ ಎಲ್ಲರೂ ನೋಡ್ಬಿಟ್ರೆ ಫಸ್ಟು ನಮಗೀಗ ಉಪಕಾರ ಆಯ್ತೈತೆ. ಓಹೋ ಸರಿ ಸ್ನೇಹಿತರೆ, ಬನ್ನಿರಿ ರೂಮ್ ಹತ್ರ ಸಿಗೋಣ. ರೂಮ್ ಗೀಮ್ ಮಾಡಿ ಎಲ್ಲ ನೋಡಿ ಲೇಟ್ ಆಯ್ತೈತೆ. ಸೊ ರೂಮ್ಗೆ ಹೋಗ್ಬಿಡ್ತೀವಿ ಡೈರೆಕ್ಟು, ಅಲ್ಲಿ ಹೋಗ್ಬಿಟ್ಟು ಸಿಗೋಣ.